ಕಾನೂನಿನಲ್ಲಿ ನಮ್ಗೆಲ್ಲ ಗೊತ್ತಿದೆ. ಎರಡು ವರ್ಷಗಳ ಕಾಲ ನ್ಯಾಯಾಲಯದ ತೀರ್ಪನ್ನ ಇಟ್ಟುಕೊಂಡು ಇಟ್ಕೊಂಡು ಕೂತಿದ್ದಾರೆ ಅಂದ್ರೆ ಇವರು ಎಷ್ಟು ಮೂರ್ಖರಿದ್ದಾರೆ ಇವರು. ನ್ಯಾಯಾಲಯದ ತೀರ್ಪಿಗೆ ಯಾವುದೇ ಮನ್ನಣೆ ಕೊಡ್ತಾ ಇಲ್ಲ. ಮಾನ್ಯರೇ, ನಾನು ಹೇಳ್ಬೇಕು ಅಂತ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಬರ್ತಾ ಇದೆ. Contempt of court case December ಇಪ್ಪತ್ತನೇ ತಾರೀಕು ಬರ್ತಾ ಇದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹಲವಾರು ಮುಖಂಡರು ಮನವಿನ ಸಲ್ಲಿಸಿದ್ದಾರೆ. ನಮ್ಮ ಬೀದರ್ನ ಶ್ರೀ ಶ್ಯಾಮರಾವ್ ಅವರು, ಶ್ಯಾಮರಾವ್ ರವರು ವಾರಕ್ಕೆ ಒಂದು ಪತ್ರ ಬರೀತಾರೆ. ಪ್ರಧಾನಮಂತ್ರಿಗಳಿಗೆ ಬರೀತಾರೆ, ರಾಷ್ಟ್ರಪತಿಗಳಿಗೆ ಬರೀತಾರೆ, ಪ್ರಧಾನಮಂತ್ರಿಗಳಿಗೆ ಬರೀ ಅಲ್ಲ ಮುಖ್ಯ ನ್ಯಾಯಾಧೀಶರಿಗೆ ಬರೀತಾರೆ, ಪ್ರತಿಯೊಬ್ಬರಿಗೂ ಬರೀತಾ ಇದ್ದಾರೆ. ನಾವು ಬೆಂಗಳೂರಿನಲ್ಲಿ ಎಲ್ಲಾ ಎಂ ಪಿಗಳಿಗೂ ಕೂಡ ಮನವಿ ಕೊಟ್ಟಿದ್ದೇವೆ. ಇದೇ ತಿಂಗಳು ಒಂದನೇ ತಾರೀಕು ನಮ್ಮ ಪ್ರತಿಭಟನಾ ಸಭೆ ಇದೆ. ನೀವು ಎಲ್ಲೆಲ್ಲಿದ್ದೀರಾ ಅಲ್ಲಿ ಎಲ್ಲಾ ಎಲ್ಲಾ ಸ್ಥಳದಲ್ಲೂ ಕೂಡ ಎಂ ಪಿಗಳಿಗೆ ಮನವಿ ಪತ್ರ ತಲುಪಿಸ್ಬೇಕು, ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು. ನಾವು ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಕೂಡ ಒಂದನೇ ತಾರೀಕು ಬೆಳಗ್ಗೆ ಆ ಎಂಟು ಗಂಟೆಗೆ ಲಾಲ್ಬಾಗ್ ಮೀಟಿಂಗ್ ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ನಾವು ಏನು ಸಂಸದರಿದ್ದಾರೆ, ಸಂಸದರನ್ನ ನಾವು ಅವ್ರ ಮನೆ ಮುಂದಕ್ಕೆ ಹೋಗ್ತೀವಿ. ಯಾರ ಮನೆ ಮುಂದಕ್ಕೆ ಹೋಗ್ತೀವಿ ಅನ್ನೋದನ್ನ ನಾವು ನಾಳೆ ನಾಡ್ದಲ್ಲಿ ತಿಳಿಸ್ತೀವಿ. ಯಾಕೆ ಅಂತ ಅಂದ್ರೆ ಅವ್ರು ಹೋಗಿ ಡೆಲ್ಲಿನಲ್ಲಿ ಕೂತ್ಬಿಟ್ಟಿದ್ದಾರೆ. ಡೆಲ್ಲಿನಲ್ಲಿ ಕೂತ್ರೆ ನಾವು ಬಿಡಲ್ಲ, ಮನೆ ಮುಂದೆ ಅವ್ರು ಇರ್ಲಿ ಬಿಡ್ಲಿ, ಮನೆ ಒಳಗೆ ಹೋಗಿ ಮನವಿ ಪತ್ರ ಕೊಟ್ಟು ಬರ್ತೀವಿ. ಮನವಿ ಪತ್ರ ಕೊಟ್ಟು ಬಂದು ನಾವು ಮಾಧ್ಯಮದವ್ರಿಗೆ ಹೇಳ್ತೀವಿ, ನಮ್ಮ ಎಂ ಪಿಗಳು ನಾವು ಎಲೆಕ್ಟ್ ಮಾಡಿದೀವಿ, ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ ಸ್ವಾಮಿ, ಇವ್ರನ್ನ ವಾಪಸ್ ಕರ್ಸ್ಕೊಂಡ್ಬಿಡಿ, ಇವ್ರು ಇವ್ರು ಬೇಕಾಗಿಲ್ಲ ನಮ್ಗೆ, ಈ ಮಾನ್ಯ ಸಂಸದರ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ ನಿವೃತ್ತ ನೌಕರರು ಏನ್ ತಿಳ್ಕೊಂಡಿದ್ದಾರೆ ಇವರು, ದೇಶ ಕಟ್ಟಿದೀವಿ ನಾವು, ದೇಶಕ್ಕಾಗಿ ಹೋರಾಟ ಮಾಡಿದೀವಿ, ಈ ದೇಶದಲ್ಲಿ ಸತ್ಪ್ರಜೆಗಳಾಗಿ ಬಾಳಿದೀವಿ. ನಮ್ಮ ಒಂದು ಹೋರಾಟ, ನಮ್ಮ ನಿವೃತ್ತಿ ಜೀವನ ಇವೆರಡನ್ನು ನೋಡಿದ್ರೆ ನಿಜವಾಗೂ ಅತ್ಯಂತ ದುಃಖ ಆಗುತ್ತೆ. ಸ್ನೇಹಿತರೆ, ತಾವ್ ಯಾರು ಇದ್ರ ಬಗ್ಗೆ ಹೆದರ್ತಕ್ಕಂಥ ಅಗತ್ಯ ಇಲ್ಲ. ಹೇಳ್ಬೇಕು ಅಂತ ಅಂದ್ರೆ ಏನು ಇದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಏನಿದೆ, ಅದು ತೀರ್ಪಿಗೆ ಸಂಬಂಧಪಟ್ಟಾಗೆ ಇವತ್ತು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ನಾಲ್ಕು ಪುಟಗಳ ಮನವಿ ಪತ್ರ, ನಾಲ್ಕು ಪುಟಗಳನ್ನ ಇವತ್ತು ಮನವಿ ಪತ್ರ ಕೊಟ್ಟು ಕಮಿಷನರ್ಗೆ ನಾನು ಹೇಳಿದ್ದೀನಿ. ಪ್ರಪ್ರಥಮವಾಗಿ ನಾನು ಹತ್ತು ಗಂಟೆಗೆ ಬಂದ ಕೂಡಲೇ ಚೀಫ್ ಇ ಪಿ ಎಫ್ ಕಮಿಷನರ್ನ ಭೇಟಿ ಮಾಡಿ ಹತ್ತು ನಿಮಿಷ ಮಾತನಾಡಿದ್ದೀನಿ. ಮಾನ್ಯರೇ, ನೀವೇನು ನಮ್ಮನ್ನ ಏನು ಏನ್ ತಿಳ್ಕೊಂಡಿದ್ದೀರಾ? ಹಾ, ನಾವು ದೇಶ ಕಟ್ಟಿರ್ತಕ್ಕಂಥ ನಮಗೆ ನೀವು ಏನು ಮಲಗಿಬಿಟ್ಟಿದ್ದೀರಾ? ಹಾ, ನಮಗೆ ಒಂದು ಇಲ್ಲಿ ಒಂದು ವೇದಿಕೆ ಇಲ್ಲ, ನಾವು ಮಾತನಾಡ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಏನ್ ಮಾಡಿದಿರ ನೀವು? ಇದನ್ನೆಲ್ಲ ಪ್ರಶ್ನೆ ಮಾಡಿದೀನಿ ಸ್ನೇಹಿತರೆ. ತಾವ್ಯಾರು ಇದ್ರ ಬಗ್ಗೆ ಹೆದರ್ಬೇಕಾಗಿಲ್ಲ. ಮನವಿ ಪತ್ರದ ಕಾಪಿನ ನಿಮಗೆ ಕಳಿಸ್ಕೊಡ್ತೀವಿ. ಮನವಿ ಪತ್ರದಲ್ಲಿ ಎಲ್ಲಾ ವಿಷಯಗಳನ್ನು ಉಲ್ಲೇಖ ಮಾಡಿದ್ದೇವೆ. ಪ್ರತಿಯೊಂದುವೇ ಕಳೆದ ಏಳೆಂಟು ವರ್ಷಗಳಿಂದ ಅವರು ನಡೆಸಿಕೊಂಡಿರ್ತಕ್ಕಂಥ ರೀತಿ, ಆರ್ ಸಿ ಗುಪ್ತಾ ಪ್ರಕರಣದ ತೀರ್ಪು, ಸುನೀಲ್ ಕುಮಾರ್ ಪ್ರಕರಣದ ತೀರ್ಪು, ಈ ಎರಡು ತೀರ್ಪುಗಳನ್ನ ಇಂದಲ್ಲ ನಾಳೆ ಅನುಷ್ಠಾನಗೊಳಿಸಲೇಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಏನು ಅಶೋಕ್ ರಾವುತ್ ರವರ ಏಳ್ ಸಾವಿರದ ಐನೂರು ಡಿ ಎ ಮತ್ತೆ ಮೆಡಿಕಲ್ ಅಲವೆನ್ಸ್ ಅದು ಇತ್ಯರ್ಥ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ.
ಎಷ್ಟು ದಿವಸ ಅಂತ ತಳ್ತಾರೆ. ಯಾವುದೇ ಕಾರಣದಲ್ಲೂ ಇದನ್ನ ನಿಲ್ಸಕ್ ಸಾಧ್ಯ ಇಲ್ಲ. ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾಳೆ ಪ್ರಚಾರ ಮಾಡ್ತೀವಿ, ಅಪಪ್ರಚಾರ ಮಾಡ್ತೀವಿ, ಅಧಿಕಾರಿಗಳ ಧೋರಣೆಯನ್ನು ಖಂಡಿಸ್ತೀವಿ. ಸ್ನೇಹಿತರೆ, ಇಷ್ಟು ಕಾಲ ನಾನು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.